ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ಇವತ್ತು ಮಾರ್ನಿಂಗ್ ಕಾಫಿ ಎಲ್ಲ ಕುಡಿದು ಫುಲ್ ಪಾಪು ಮಲಗಿದ್ದ. ಸೊ ಹಂಗಾಗಿ ಬೇಗ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡು ಫುಲ್ ಪೂಜೆ ಎಲ್ಲ ಮಾಡಾಯ್ತು. ಸೊ ಇವಾಗ ನಾನು ನನ್ನ ಹಸ್ಬೆಂಡ್ ಮನೇಲಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ವ್ಲಾಗ್ಸ್ ಎಲ್ಲ ಹಾಕೊಳ್ಳೋದಕ್ಕೆ ಅದೇನೋ ಜಾಗ ಚೇಂಜ್ ಆಗಿಬಿಟ್ಟೇನೋ ಇಂಟ್ರೆಸ್ಟೇ ಬರ್ತಾ ಇಲ್ಲ. ಸೊ ನೆಕ್ಸ್ಟ್ ಹಬ್ಬ ಮುಗಿಸ್ಕೊಂಡು ಹೋಗ್ತೀವಿ. ಸೊ ಅಲ್ಲಿ ತನಕ ವ್ಲಾಗ್ಸ್ನ ಮಾಡ್ಕೊಳ್ಬೇಕು ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಪಾಪು ಸ್ವಲ್ಪ ಮಲ್ಕೊಂಡ, ಹಂಗಾಗಿ ಆರಾಮಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ಅವನಿಗೆ ಸ್ವಲ್ಪ ಹಾಲೆಲ್ಲ ಕುಡಿಸ್ಬಿಟ್ಟು ಮಲಗಿಸಿದ್ದೀನಿ. ಸೊ ಫ್ಯಾನ್ ಹಾಕಿ ನೋಡಿ, ನಾವು ಕಾಫಿ ಬ್ರೆಡ್ ಎಲ್ಲ ತಿಂದ್ಬಿಟ್ಟಿದ್ವಿ. ಸೊ ನಾನು ಮರ್ತಿದ್ದೆ ವ್ಲಾಗ್ಸ್ ಹಾಕೊಳ್ಳೋದು. ನೆಕ್ಸ್ಟ್ ಸಾಂಬಾರಿತ್ತು ನೆನ್ನೆದು. ಸೊ ಹಂಗಾಗಿ ಅದನ್ನು ನೀಟಾಗಿ ಕುದಿಸಿ ಇಟ್ಬಿಡೋಣ, ತಿಂಡಿ ಮಾಡ್ಕೊಳ್ಳೋಣ ಅವನು ಎಷ್ಟು ಎದಳು ಅಷ್ಟರಲ್ಲಿ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ತುಂಬ ಸ್ಟ್ರಾಂಗ್ ಇತ್ತು ಖಾರ. ಆ್ಯಂಡ್ ನಮ್ಮಲ್ಲಿ ಮಂಡಕ್ಕಿ ತೊಗೊಳಕ್ಕೆ ಹೇಳಿದ್ದೆ, ಸೊ ಇವ್ರು ತೊಗೊಂಡಿದ್ರು. ಸೊ ನೆಕ್ಸ್ಟ್ ಫಸ್ಟ್ ಕಾಯಿ ತುರ್ಕೊಳ್ಬಿಡ್ತೀನಿ, because ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ ಬೇಗ ಈರುಳ್ಳಿ ಕಟ್ ಮಾಡಿದಾಗ. ಸೊ ಹಂಗಾಗಿ ಕಾಯಿ ತುರಿನ ತುರ್ಕೊಳ್ತಾ ಇದ್ದೆ. ಕೆಲವೊಂದ್ಸಲ ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ತಗೊಳ್ಳೋದನ್ನೇ ಮರ್ತು ಬಿಡ್ತೀನಿ, ಅದು ಅದೇನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಬೇಗ ಸ್ವಲ್ಪ ಕಲ್ತ್ಕೊಳ್ಬೇಕು ಇನ್ನೂ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋದು. ಸೊ ನೀಟಾಗಿ ಕಾಯೆಲ್ಲ ತುರ್ಕೊಳ್ತಾ ಇದ್ದೆ. ಹೊಸ್ದಾಗಲ್ವಾ, ಅಪರೂಪಕ್ಕೆ ಎಳ್ಗೆ ಮಣೆನ ಯೂಸ್ ಮಾಡಿದಾಗ ಜಾಸ್ತಿ ಬೇಗ ಇದಾಗಲ್ಲ. ಆ್ಯಂಡ್ ಅದು ಕಾಯಿ ಸ್ವಲ್ಪ ದಪ್ಪ ದಪ್ಪಕ್ಕೆಲ್ಲ ಉದುರ್ತಾ ಇತ್ತು. ಸೊ ಹಂಗಾಗಿ ನಿಧಾನಕ್ಕೆ ತುರ್ಕೊಳ್ತಾ ಇದ್ದೆ. ನೆಕ್ಸ್ಟ್ ಈರುಳ್ಳಿ ಎಲ್ಲ ಕಟ್ ಮಾಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಸೊ ಬೇಗ ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ ಒಂದೊಂದ್ಸಲ. ಕಮ್ಮಿ ಈರುಳ್ಳಿ ಇತ್ತು ಅಂತ ಕಟ್ ಮಾಡಿ ನೀರಿಗೆ ಹಾಕೊಂಡಿರ್ಲಿಲ್ಲ. ಸೊ ನೀವೇನಾದ್ರೂ ಈರುಳ್ಳಿನ ಕಟ್ ಮಾಡಿ ಫಸ್ಟು ಹಿಂದ್ಗಡೆ ಎಲ್ಲ ನೀಟಾಗಿ ಆ್ಯಂಡ್ ಎರಡು ಹೋಳು ಮಾಡಿಬಿಟ್ಟು ತಣ್ಣೀರಿಗೆ ನೆನೆ ಹಾಕೊಂಡು ನೆಕ್ಸ್ಟು ನೀವು ಕಟ್ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿನ ಸ್ವಲ್ಪ ಖಾರದ್ದೆಲ್ಲ ಬಿಟ್ಕೊಂಡಿರುತ್ತಲ್ವ, ಸೊ ಹಾಗಾಗಿ ಕಣ್ಣುರಿ ಬರಲ್ಲ ಜಾಸ್ತಿ ಎಲ್ಲ. ಆ ಥರ ಈರುಳ್ಳಿ ಕಟ್ ಮಾಡ್ಕೊಳ್ಳುವಾಗ ನಾನು ಅದೇ ರೀತಿ ಮಾಡ್ಕೊಳ್ತೀನಿ. ಬಟ್ ಇವತ್ತೊಂದು ತ್ರೀ ತೊಗೊಂಡಿದ್ದೆ ಈರುಳ್ಳಿಗಳನ್ನ. ಸೊ ಹಂಗಾಗಿ ಆ ಥರ ಎಲ್ಲ ಕಟ್ ಮಾಡಿ ಹಾಕೊಂಡಿರ್ಲಿಲ್ಲ. ಸೊ ಅಡುಗೆ ಮನೆ ಪುಟಾಣಿಗಿದೆ, ಚೆನ್ನಾಗಿದೆ ಒಂಥರ. ಒಬ್ರೆಲ್ಲ ಇದ್ದು ಅಡುಗೆ ಮಾಡೋದಕ್ಕೆ ಸಾಕಾಗುತ್ತೆ. ಸೊ ಸಿಂಪಲ್ ಆಗಿ ಆ್ಯಂಡ್ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ತುಂಬ ಈಸಿ. ಸೊ ಇವತ್ತು ಮಂಡಕ್ಕಿ ತಿಂಡಿ ಮಾಡೋಣ ಅಂತ ಅನ್ಕೊಂಡು, ನಾವೆಲ್ಲ ನಮ್ಮ ಕಡೆ ಪುರಿ ಉಪ್ಪಿಟ್ಟು ಅಂತ ಕರಿತೀವಿ, ಕೆಲವೊಬ್ರು ಮನೆಯಲ್ಲಿ ಕೆಲವೊಂದು ಕಡೆ ಎಲ್ಲ ಮಂಡಕ್ಕಿ ತಿಂಡಿ ಅಂತ ಕರೀತಾರೆ. ಸೊ ಇವತ್ತು ಯಾಕೋ ನಾನು ತುಂಬ ತಿಂಗಳುಗಳೇ ಆಗ್ಬಿಟ್ಟಿತ್ತು ತಿಂದಿರ್ಲಿಲ್ಲ. ಸೊ ನಮ್ಮೂರಿಗೆ ಮಂಡಕ್ಕಿ ಎಲ್ಲ ಮಾರ್ಕೊಂಡು ಬರ್ತಾರಲ್ವ, ಸೊ ತಗೊಳ್ಳಿ ಅಂತ ಹೇಳಿದ್ದೆ, ಲೋಹಿತ್ ಅವ್ರು ತಗೊಂಡಿದ್ರು. ಸೊ ಹಂಗಾಗಿ ಇವತ್ತು ಮಂಡಕ್ಕಿ ತಿಂಡಿ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೆ. ಸೊ ಪಾಪ ಮಲಗಿದ್ನಲ್ಲ, ಸೊ ಅಷ್ಟರಲ್ಲಿ ತಿಂಡಿ ಮಾಡ್ಕೊಂಬಿಡೋಣ ಅಂತ ಪೂಜೆ ಎಲ್ಲ ಮಾಡಿದ್ದೆ. ಸೊ ಅವನು ಎದ್ದೇಳೋ ಅಷ್ಟರಲ್ಲಿ ಹೆಂಗೋ ಮಾಡ್ಕೊಂಡಾಯ್ತು. ಸೊ ಹಂಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಆ್ಯಡ್ ಮಾಡಿದ್ದೀನಿ. ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕಾಯಿ ತುರಿ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಎಲ್ಲ ತೆಗೆದಿಟ್ಕೊಂಡಿದ್ದೆ. ಆ್ಯಂಡ್ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಸೊ ಮಂಡಕ್ಕಿನ ನೆನೆಹಾಕೊಳ್ಬೇಕಲ್ವ, ಹಂಗಾಗಿ ಸೊ ಒಂದು ಎರಡು ಗ್ಲಾಸ್ ತ್ರೀ ಗ್ಲಾಸ್ ಅಷ್ಟು ವಾಟರ್ ಹಾಕ್ಕೊಂಡೆ. ಸೊ ನೀಟಾಗಿ ಮಂಡಕ್ಕಿ ಫುಲ್ ಚೆನ್ನಾಗಿ ನೆನೆಸಿಟ್ಕೊಂಡ್ರೆ ನೆಕ್ಸ್ಟು ನೀಟಾಗಿ ಅದು ನೀರನ್ನೆಲ್ಲ ಹಿಂಡ್ಬಿಟ್ಟು ಹಾಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇಷ್ಟು ಪುರಿ ತಗೊಂಡಿದ್ದು, ಸಾರಿ ಮಂಡಕ್ಕಿ ತಗೊಂಡಿದ್ದೆ. ನಾವು ಕಡೆ ಎಲ್ಲ ಪುರಿ ಪುರಿ ಅಂತ ಅಂತೀವಿ ಜಾಸ್ತಿ. ಸೊ ಹಂಗಾಗಿ ನಂಗೆ ಮಂಡಕ್ಕಿ ಅನ್ನೋದು ಮರ್ತೇ ಹೋಗ್ಬಿಡುತ್ತೆ. ಸೊ ನೀಟಾಗಿ ನೆನೆಸ್ಕೊಳ್ಳೋಣ ಅಂತ ಅಂದ್ಕೊಂಡು ನೆನೆ ಹಾಕ್ತಾ ಇದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋದ್ರಲ್ಲಿ ಅಷ್ಟರಲ್ಲಿ ನೀಟಾಗಿ ನೆಂದಿರುತ್ತೆ. ಸೊ ಹಂಗಾಗಿ ಚೆನ್ನಾಗಾಗುತ್ತೆ. ನೆಕ್ಸ್ಟು ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಆ್ಯಂಡ್ ಕರಿಬೇವು ಸೊಪ್ಪು ಎಲ್ಲ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಬಾಣಲಿ ಇಟ್ಟಿದ್ದೀನಿ. ಒಗ್ಗರಣೆ ಹಾಕ್ಬೇಕಲ್ವಾ, ಸೊ ಹಾಗಾಗಿ ಮೊದಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆನ. ಸೊ ನಾನು ಸ್ಪೂನ್ ಅಳತೆಲೆಲ್ಲ ಏನು ಹಾಕಲ್ಲ, ಅಂದಾಜು ಮಾಡಿಕೊಂಡು ಹಾಕೊಳ್ತೀನಿ. ಬೇಕಾದರೆ ಮತ್ತೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು ಅಂತ. ಈಗ ಸ್ವಲ್ಪ ಕಮ್ಮಿ ಅನ್ನಿಸ್ತು, ಸೊ ಹಾಗಾಗಿ ಮತ್ತೆ ಹಾಕೊಂಡೆ. ಸ್ವಲ್ಪ ಎಣ್ಣೆ ಕಾಯ್ಲಿ ಅಂತ ಬಿಟ್ಟಿದ್ದೆ. ಸೊ ನೆಕ್ಸ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಈ ಥರದ್ದೆಲ್ಲ ಒಂದು ಡಬ್ಬದಲ್ಲಿ ನೀಟಾಗಿದೆ. ಸೊ ಹಂಗಾಗಿ ಎಲ್ಲದನ್ನು ಒಂದೊಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಸಾಸಿವೆ ಆ್ಯಂಡ್ ಕಡಲೆಬೇಳೆ ಎಲ್ಲನೂ ಹಾಕ್ಕೊಳ್ತೀನಿ ನೀಟಾಗಿ ಒಂದಾದ್ಮೇಲೊಂದು. ಆ್ಯಂಡ್ ಒಂಥರ ಚೆನ್ನಾಗಿರುತ್ತೆ. ನನಗೂ ಮಂಡಕ್ಕಿ ತಿಂಡಿ ಫೇವ್ರೆಟ್. ಆ್ಯಂಡ್ ಇವತ್ತು ಸಂಜೆ ಸ್ವಲ್ಪ ಉಳ್ಕೊಂಡಿತ್ತು ಅಂತ ನೈಟ್ ಮತ್ತೆ ಸಂಜೆ ಸ್ವಲ್ಪ ಕಾಫಿ ಟೈಮಲ್ಲಿ ಬಿಸಿ ಮಾಡ್ಕೊಂಡು ತಿಂದೆ. ಸೊ ಒಂದು ಟೂ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಜಾಸ್ತಿ ಹಾಕ್ಕೊಂಡೆ. ಕಡಲೆಬೇಳೆ ಹಾಕ್ಕೊಂಡ್ರೆ ಸ್ವಲ್ಪ ಚಿತ್ರಾನ್ನ ಅದಕ್ಕೆಲ್ಲನೂ ತುಂಬ ಟೇಸ್ಟಾಗಿರುತ್ತೆ. ಆ್ಯಂಡ್ ನಮ್ಮನೆ ಮುಂದೆನೇ ಕರ್ಬೇವಿನ ಗಿಡ ಇದೆ. ಸೊ ಬೇರೆ ಕಡೆ ಹೋಗಿ ತೊಗೊಂಬರೋದು ತಪ್ಪುತ್ತೆ. ಸೊ ಹತ್ರ ಇದೆ, ಸೊ ಫ್ರೆಶ್ ಆಗಿರುತ್ತಲ್ವ. ಸೊ ತಗೊಂಬಂದ್ಬಿಟ್ಟು ನೀಟಾಗಿ ಒಂದು ಎರಡು ಮೀನ್ಸ್ ಉದ್ದ ಇರುತ್ತಲ್ವ ಕಡ್ಡಿಲಿ, ಅದನ್ನ ಫುಲ್ ಹಾಕೊಳ್ತಾ ಇದ್ದೀನಿ. ಸೊ ಕರ್ರಿ ಲೀವ್ಸ್ನ ನಾವು ಯೂಸ್ ಮಾಡೋದ್ರಿಂದ ಡೈಲಿ ರೊಟೀನಲ್ಲಿ ನಮ್ಮ ಹೆಲ್ತ್ಗೆ ಆ್ಯಂಡ್ ಕಣ್ಣಿಂದಕ್ಕೆ, ತಲೆ ಕೂದಲಿಗೆಲ್ಲ ತುಂಬ ಒಳ್ಳೆಯದು. ಸೊ ನೀವು ಆದಷ್ಟು ಜಾಸ್ತಿ ಟ್ರೈ ಮಾಡಿ ಯೂಸ್ ಮಾಡಿ, ಅವಾಗವಾಗ ಎಲ್ಲ ಫುಡ್ಗೂ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಆ್ಯಂಡ್ ನಾನು ಕೊಬ್ಬರಿ ಎಣ್ಣೆಗೆ ಸಹ ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ಕುದಿಸ್ಕೊಂಡು ಇಟ್ಕೊತೀನಿ. ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೆ. ನೆಕ್ಸ್ಟು ಸ್ವಲ್ಪ ಹಾಗೆ ಮಾಗಿಸ್ಕೊಂಡ್ಬಿಟ್ಟು ಹಸಿರು ಮೆಣಸಿನ್ಕಾಯಿನೆಲ್ಲ ನೆಕ್ಸ್ಟು ನಾನು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಒಂಥರ ಚೆನ್ನಾಗಿ ಅನಿಸುತ್ತೆ. ನನಗೂ ಕುಕ್ಕಿಂಗ್ ಎಲ್ಲ ಇಷ್ಟ, ಅವಾಗವಾಗ ಮಾಡ್ತಾ ಇರ್ತೀನಿ. ಆ್ಯಂಡ್ ನನಗೆ ಪೀಸ್ಫುಲ್ಲಾಗಿರ್ಬೇಕು ಅಡುಗೆ ಮನೆಯೆಲ್ಲ. ತುಂಬ ಜನ ಇದ್ದು ಅದು ಸ್ವಲ್ಪ ಇದೊಂದು ಸ್ವಲ್ಪ ಅಂತ ಅಂದ್ಕೊಂಡ್ರೆ ಒಂದು ಸ್ವಲ್ಪ ಮಾಡೋಕ್ಕೆ ಕಂಫರ್ಟಬಲ್ ಅನ್ಸಲ್ಲ. ನಾನು ಒಬ್ಬಳೇ ಆದರೆ ನೀಟಾಗಿ ಯಾವಾಗಲೂ ಮಾಡ್ತೀನಿ. ಸೊ ನನಗೆ ಸ್ವಲ್ಪ ಬಾಣಲಿ ಎಲ್ಲ ಇಟ್ಕೊಳ್ಳೋದಕ್ಕೆ ಇಕ್ಲ ಬೇಕು, ಇಲ್ಲಾಂದರೆ ಕೈ ಸುಟ್ಕೊಂಡ್ಬಿಡ್ತೀನಿ. ಸೊ ಹಂಗಾಗಿ ಇದೇ ಒಂಥರ ಗ್ರಿಪ್. ಅಮ್ಮನ ಮನೇಲಿಲ್ಲ, ಸೊ ತೊಗೊಂಬನ್ನಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಯಾವಾಗ ತೊಗೊಂಬರ್ತಾರೆ ಗೊತ್ತಿಲ್ಲ. ಸೊ ನೀಟಾಗಿ ಒಗ್ಗರಣೆ ಆಗಲಿ ಅಂತ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ಮಾಗಿದ್ಮೇಲೆ ನೆಕ್ಸ್ಟು ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿಕೊಂಡು ಉಪ್ಪೆಲ್ಲ ಹಾಕ್ಕೊಂಡು ನೆಕ್ಸ್ಟು ಒಗ್ಗರಣೆ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನೆಕ್ಸ್ಟು ನಾನು ಇದಕ್ಕೆ ಪೂರಿ ಮಂಡಕ್ಕಿ ಏನು ನೆನೆಸಿದ್ದೀನಲ್ವ, ಸೊ ಅದನ್ನ ನೀಟಾಗಿ ಅದರಲ್ಲಿರುವಂಥ ನೀರನ್ನ ಹಿಂಡಿ ತೆಗೆದ್ಬಿಟ್ಟು ಮಂಡಕ್ಕಿ ಹಾಕ್ಕೊಳ್ತೀನಿ. ಸೊ ಕಾಯಿ ತುರಿನ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. Because ನಾವು ಒಗ್ಗರಣೆ ಹಾಕ್ತಾ ಇದ್ದು ಬೇಗನೆ ಕಾಯಿ ತುರಿ ಹಾಕ್ಕೊಂಡ್ಬಿಟ್ರೆ ಅದರಲ್ಲಿ ಎಣ್ಣೆ ಅಂಶ ಏನಿರುತ್ತೆ ಅದನ್ನೆಲ್ಲನೂ ಕಾಯಿ ತುರಿ ಹೀರ್ಕೊಂಡ್ಬಿಡುತ್ತೆ. ಸೊ ಹಂಗಾಗಿ ಅದು ಚೆನ್ನಾಗಲ್ಲ, ಒಗ್ಗರಣೆ ಎಲ್ಲ ಫುಲ್ಲು ಡ್ರೈ ಆಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಫುಲ್ ಮಂಡಕ್ಕಿ ಎಲ್ಲ ನೀಟಾಗಿ ಹಿಂಡಿ ಹಾಕೊಂಡ ನಂತರ ನಾನು ಹಾಕ್ಕೊಳ್ತೀನಿ ಕಾಯಿ ತುರಿನ. Because ಅವಾಗ ಸ್ವಲ್ಪ ಜಿಡ್ಡಿನ ಅಂಶ ಎಲ್ಲ ಫುಲ್ಲು ಬೇಗ ಡ್ರೈ ಆಗಲ್ಲ, ಒಂಥರ ಟೇಸ್ಟಿನೂ ಸಹ ಇರುತ್ತೆ. ಸೊ ಹಂಗಾಗಿ ನೀವೂ ಸಹ ಯಾರಾದರೂ ಒಗ್ಗರಣೆಗೆ ಡೈರೆಕ್ಟ್ ಕಾಯಿ ತುರಿ ಯಾರಾದರೂ ಹಾಕೋರಿದ್ರೆ ಸೊ ಈ ಒಂದು ರೀತಿ ಮಾಡ್ಕೊಳ್ಳಿ, ತುಂಬಾ ತುಂಬ ಚೆನ್ನಾಗಿ ಬರುತ್ತೆ ಒಗ್ಗರಣೆ. ಚಿತ್ರಾನ್ನಕ್ಕೂ ಅಷ್ಟೇ, ಲಾಸ್ಟಲ್ಲಿ ನೀವು ಕಾಯಿನ ಆ್ಯಡ್ ಮಾಡ್ಕೊಳ್ಳಿ, ಏನಾಗಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಸೊ ಚೆನ್ನಾಗಿ ಫ್ರೈ ಆಗಲಿ ಅಂತ ಬಿಟ್ಕೊಳ್ತಾ ಇದ್ದೀನಿ. ಸೊ ಒಗ್ಗರಣೆ ಆಯಿತು. ಸೊ ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕಮ್ಮಿನೇ ಆಗಿಬಿಟ್ಟಿತ್ತು, it's okay. ತುಂಬ ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಎಲ್ಲ ಆಗುತ್ತೆ. ಸೊ ಹಂಗಾಗಿ ಲೈಟಾಗಿ ನಾನು ಸ್ವಲ್ಪನೇ ಹಾಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ, ಕಲರ್ ಸ್ವಲ್ಪ ಡಿಮ್ ಆದರೆ ಒಂಥರ ಅಷ್ಟು ನೀಟಾಗಿ ಅನಿಸಲ್ಲ ಅಂತ ಅಂದ್ಕೊಂಡು ಇನ್ನೊಂದು ಸ್ವಲ್ಪ ಅರಿಶಿನ ಟರ್ಮರಿಕ್ನ ಆ್ಯಡ್ ಮಾಡಿಕೊಂಡೆ. ಸೊ ನೆಕ್ಸ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ, ಒಗ್ಗರಣೆ ಚೆನ್ನಾಗಿ ಆಗಲಿ ಅಂತ. ಸೊ ನೆಕ್ಸ್ಟು ಆದಮೇಲೆ ನಾನು ಮಂಡಕ್ಕಿನ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ, ನೀಟಾಗಿ ನೀರನ್ನ ಹಿಂಡಿ ತೆಗೆದ್ಬಿಟ್ಟು. ಸೊ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಇರ್ತೀನಿ, ನೀಟಾಗಿ ಸ್ಟ್ಯಾಂಡೆಲ್ಲ ಇಟ್ಕೊಂಡು ಮಾಡೋದಕ್ಕೆ ಬರೋದೇ ಇಲ್ಲ, ಯಾರು ನೋಡಿದ್ರೆ ಏನಾದ್ರು ಅಂದ್ಕೊಳ್ತಾರೆ ಅಂತ ಅನಿಸ್ಬಿಡುತ್ತೆ. ಸ್ವಲ್ಪ ಶೈ ನೇಚರ್ ಆಗಿದೆ. ಸೊ ನೆಕ್ಸ್ಟು ನೆಕ್ಸ್ಟು ಇದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ನೆಕ್ಸ್ಟು ಎಷ್ಟು ಬೇಕು ರುಚಿಗೆ ಅಷ್ಟು ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನೇನು ಸ್ಪೂನ್ ಅಳತೆ ಕಮ್ಮಿ ಕೈಯಲ್ಲೇ ಹಾಕ್ತೀನಿ, ಬಟ್ ಪುಡಿ ಉಪ್ಪೆಲ್ಲ ಆದರೆ ಸ್ಪೂನಲ್ಲೇ ಹಾಕ್ಬಿಡ್ತೀನಿ. ಹಳಿ ಉಪ್ಪು ಬರುತ್ತಲ್ವ, ಹಳಿ ಹಳಿ ಥರ ಇರೋದು, ಅದನ್ನೆಲ್ಲ ದಪ್ಪ ಉಪ್ಪು ಆದರೆ ಸೊ ನಾನು ಕೈ ಅಳತೆಲಿ ಹಾಕ್ತೀನಿ, ಅದನ್ನೆಲ್ಲ ಸ್ಪೂನಲ್ಲಿ ಹಾಕೋಕ್ಬರಲ್ಲ, because ತುಂಬ ಬೇಗ ಜಾಸ್ತಿ ಉಪ್ಪಾಗ್ಬಿಡುತ್ತೆ. ಸೊ ನೀಟಾಗಿ ಇವಾಗ ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಟೂ ಮಿನಿಟ್ಸ್ ನೀಟಾಗಿ ಫ್ರೈ ಆದ ನಂತರ ನಾನು ಮಂಡಕ್ಕಿನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿ ಇವಾಗ ನೀಟಾಗಿ ಮಂಡಕ್ಕಿ ಅಷ್ಟರಲ್ಲಿ ನೆಂದುಬಿಟ್ಟಿತ್ತು ನೋಡಿ, ತೋರಿಸ್ತೀನಿ. ಸೊ ಈಗ ನೀಟಾಗಿ ನೆಂದಿದೆ. ಸೊ ಇದನ್ನು ನಾನು ನೀಟಾಗಿ ನೀರನ್ನ ಹಿಂಡಿ ತೆಗೆದುಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ಹೋಗ್ತೀನಿ. ಒಂಥರ ಚೆನ್ನಾಗಿರುತ್ತೆ, ನನಗೂ ತುಂಬ ಫೇವ್ರೆಟ್. ಒಂದು ಟೂ ಟೈಮ್ಸ್ ತಿನ್ನೋದಕ್ಕೇನು ಬೇಜಾರಾಗಲ್ಲ. ಮತ್ತು ನಾನು ಈವ್ನಿಂಗ್ ಬಿಸಿ ಮಾಡಿಕೊಂಡು ಕಾಫಿ ಜೊತೆ ತಿಂದೆ, ಲೋಹಿಗೂ ಸ್ವಲ್ಪ ಹಾಕ್ಕೊಟ್ಟೆ. ಸೊ ಚೆನ್ನಾಗಿರುತ್ತೆ, ಏನು ತಿನ್ನದೇ ಇರೋ ಥರ ಎಲ್ಲ ಆಗಲ್ಲ. ಸೊ ಉಪ್ಪಿಟ್ಟಿಗೆ ಹೋಲಿಸ್ಕೊಂಡ್ರೆ ಮಂಡಕ್ಕಿ ಈ ರೀತಿ ಉಪ್ಪಿಟ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ತುಂಬ ಲಾಂಗ್ ಟೈಮ್ ಆಗಿಬಿಟ್ಟಿತ್ತು, ಇವಾಗೆಲ್ಲೂ ತಿಂದಿರಲಿಲ್ಲ. ಆ್ಯಂಡ್ ಹಸಿ ಚುರುಮುರಿ ಎಲ್ಲ ತಿಂದರೆ ಪಾಪಕ್ಕೆ ಶೀತ ಆಗುತ್ತೆ. ಒಂದು ಟೂ ಟೈಮ್ಸ್ ತಿಂದು ಶೀತ ಆಗ್ಬಿಟ್ಟಿತ್ತು ಅಂತ ಅಂದ್ಕೊಂಡು ಇವಾಗ ಅದನ್ನು ಅವಾಯ್ಡ್ ಮಾಡಿದ್ದೀನಿ. ಇನ್ನೊಂದು ಟೂ ಮಂತ್ಸ್ ಹೋಗಲಿ, ಟೆನ್ ಮಂತ್ಸ್ ಆಫ್ಟರಿಂದ ಸ್ವಲ್ಪ ತಿನ್ನಬೇಕು ಅಂತ. ಸೊ ಬೇಗ ಒಂದು ಕೋಲ್ಡ್ ಬಾಡಿ ಅನಿಸುತ್ತೆ, ತುಂಬ ಬೇಗ ಶೀತ ಆಗುತ್ತೆ ಪುರಿ ಈ ಥರ ಮಂಡಕ್ಕಿ ಎಲ್ಲ ಹಂಗೆ ತಿಂದ್ಬಿಟ್ರೆ ಹಸಿದಾಗಿ. ಸೊ ಈ ರೀತಿ ಒಗ್ಗರಣೆ ಎಲ್ಲ ಮಾಡಿಕೊಂಡು ಟಿಫನ್ ಥರ ಮಾಡ್ಕೊಂಡು ತಿಂದರೆ ಏನಾಗಲ್ಲ. ಬಟ್ ಹಸಿದು ಚರ್ಮುರಿ ಎಲ್ಲ ಮಾಡ್ಕೊಂಡು ತಿಂದರೆ ಸ್ವಲ್ಪ ಆಗಲ್ಲ, ಶೀತ ಆಗ್ಬಿಡುತ್ತೆ. ಆ್ಯಂಡ್ ನನಗೂ ಸ್ವಲ್ಪ ಕೋಲ್ಡ್ ಆಗುತ್ತೆ. ಸೊ ಹಾಗಾಗಿ ಇವಾಗೆಲ್ಲ ಸ್ಕಿಪ್ ಮಾಡಿದ್ದೀನಿ. ಸೊ ಈ ರೀತಿ ಮಂಡಕ್ಕಿ ತಿಂಡಿ ಎಲ್ಲ ತಿಂದರೆ ಏನಾಗಲ್ಲ ಅಲ್ವಾ, ಸೊ ಹಂಗಾಗಿ ಈ ರೀತಿ ಇದನ್ನ ತಿಂತೀನಿ. ಈಗ ನೀಟಾಗಿ ನಾನು ಒಗ್ಗರಣೆ ಎಲ್ಲ ಕಡೆ ಪುರಿಗೆ ಹಾಕ್ ಸಾರಿ ಮಂಡಕ್ಕಿಗೆ ಆಗೋ ಥರ ಮಿಕ್ಸ್ ಆಗೋ ಥರ ನೀಟಾಗಿ ಸ್ವಲ್ಪನೇ ಸ್ವಲ್ಪನೇ ಕಲಿಸ್ಕೊಳ್ತಾ ಬರ್ತೀನಿ. ಆ್ಯಂಡ್ ಇದನ್ನ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ನೀಟಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬಿಸಿ ಮಾಡ್ಕೊಳ್ತೀನಿ. ಆ್ಯಂಡ್ ಚೆನ್ನಾಗಿ ಆಗಿದೆ.
ನೆಕ್ಸ್ಟ್ ಪಾಪು ಅಷ್ಟರಲ್ಲಿ ಎದ್ದೇಳಿದ್ದ. ಸೊ ಹಾಗಾಗಿ ನೆಕ್ಸ್ಟ್ ಬನ್ನಿ, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡಿಕೊಂಡು ತೋರಿಸ್ತೀನಿ. ಆ್ಯಂಡ್ ಇದನ್ನು ಮರ್ತೇ ಬಿಟ್ಟಿದ್ದೆ, ಲಾಸ್ಟಲ್ಲಿ ನೋಡಿ ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ಹಿಂಗೆ ಆಗ್ಬಿಡುತ್ತೆ, ಎಡಿಟ್ ಮಾಡುವಾಗ ಸ್ವಲ್ಪ ವಾಯ್ಸ್ ಓವರ್ ಕೊಡುವಾಗ ಕೆಲವೊಂದ್ಸಲ ಮಿಸ್ ಆಗ್ಬಿಡುತ್ತೆ ಕ್ಲಿಪ್ಪಿಂಗ್ಸ್ ಎಲ್ಲ ಅರ್ಧಂಬರ್ಧ. ಸೊ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಬೇಕು. ಸೊ ಸ್ವಲ್ಪ ಇಲ್ಲಿ ಯಾಕೋ ಅಷ್ಟು ಇಂಟ್ರೆಸ್ಟ್ ಬರ್ತಾ ಇಲ್ಲ ವ್ಲಾಗ್ಸ್ ಮಾಡೋದಕ್ಕೆ. ಆ್ಯಂಡ್ ಸ್ವಲ್ಪ ಜನ ಕೇಳ್ತಾ ಇದ್ದೀರಾ ಪಿಂಪಲ್ಸ್ ಮಾಸ್ಕ್ಗಳಿಗೆ ಏನಾದರೂ ಹೋಮ್ ರೆಮಿಡೀಸ್ ಹೇಳಿ ಹೋಗೋದಕ್ಕೆ. ಆ್ಯಂಡ್ ಹೋಮ್ ರೆಮಿಡಿ ವರ್ಕ್ ಫ್ರಮ್ ಹೋಮ್ದೆಲ್ಲ ಕೇಳಿದ್ದೀರಾ. ಸೊ ನನಗೆ ಅಷ್ಟು ಅದ್ರ ಬಗ್ಗೆ ಐಡಿಯಾ ಇಲ್ಲ. ಸೊ ಹಂಗಾಗಿ ನನಗೆ ಕೆಲವೊಂದು ಟಿಪ್ಸ್ಗಳು ಹೋಮ್ ರೆಮಿಡೀಸ್ ಗೊತ್ತಿರೋದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಪಾಪು ಎದ್ದಿದ್ದ, ಸೊ ಅವನಿಗೆ ರಾಗಿ ಸರಿಲ್ಲ ಮಾಡಿಕೊಂಡು ತಿನ್ಸೋಣ ಅಂತ ಕರ್ಕೊಂಡೆ. ಸೊ ನೋಡಿ, ನೀವು ವ್ಲಾಗ್ಗೆ ಆ್ಯಡ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇರ್ತೀರಾ. ಸೊ ನಾನು ಅವನ್ನ ಇಟ್ಕೊಂಡು ವ್ಲಾಗ್ಸ್ ಎಲ್ಲ ಮಾಡ್ಕೊಳ್ಳೋದು, ವಿಡಿಯೋಸ್ ಕ್ಲಿಪ್ಪಿಂಗ್ಸ್ ತೊಗೊಳೋದು ಸ್ವಲ್ಪ ಕಷ್ಟ. ಆ್ಯಂಡ್ ಅವನಿಗೆ ಸ್ವಲ್ಪ ಬಿಸಿನೀರನ್ನ ಕುಡ್ಸೋಣ ಅಂತ ಅಂದ್ಕೊಂಡು ಕುಡಿಸ್ತಾ ಇದ್ದೆ. ಇವಾಗ ಅಷ್ಟು ಫೀಡಿಂಗ್ ಬಾಟಲಲ್ಲಿ ಹಾಲೆಲ್ಲ ಕುಡಿಯಲ್ಲ ಅವನು. ಆ್ಯಂಡ್ ಸೊ ಹಂಗಾಗಿ ಸ್ವಲ್ಪ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ ಎಷ್ಟೇ ನೀಟಾಗಿ ವಾಶ್ ಮಾಡಿದ್ರು. ಸೊ ಹಂಗಾಗಿ ಗ್ಲಾಸ್ಗೆಲ್ಲ ಹಾಕೊಂಡು ಹಾಲು ಕುಡಿಸ್ತೀನಿ. ಇವಾಗ ಸ್ವಲ್ಪ ಹಾಟ್ ವಾಟರ್ನೆಲ್ಲ ಕುಡಿಸ್ತಾ ಇದ್ದೀನಿ. ಹಾಯ್ ಮಾಡು ಚಿನ್ನಿ ಅಂತ ಇದ್ದೆ, ಅವನ್ನೆಲ್ಲ ಕೆಳಗೆ ನೋಡ್ತಾ ಇದ್ದ. ಸೊ ನೆಕ್ಸ್ಟು ತಿಂಡಿ ತಿನ್ನೋಣ ಅಂದ್ಕೊಂಡು ಉಪ್ಪಿನಕಾಯಿ ಆ್ಯಂಡ್ ಮಂಡಕ್ಕಿ ತಿಂಡಿ, ಸ್ವಲ್ಪ ಹಪ್ಪಳ ಇತ್ತು ಎಣ್ಣೆಗೆ ಹಾಕಿದ್ದು ನೆನ್ನೆದು. ಸೊ ಹಂಗಾಗಿ ಒಂದಿತ್ತಲ್ಲ ಅಂತ ಸ್ವಲ್ಪ ಅದನ್ನು ಹಾಕೊಂಡಿದ್ದೀನಿ. ಆ್ಯಂಡ್ ಅಮ್ಮಂಗೆ ನಾನು ಮೊನ್ನೆ ಹೇರ್ ಕಲರ್ ಹಾಕಿದ್ದೆ. ಸೊ ಹಂಗಾಗಿ ಇದು ನಿಶಾ ಬ್ಲ್ಯಾಕ್ ಹೆನ್ನ ಮೆಹಂದಿ ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟ್ ನೇಚರ್ ಆ್ಯಂಡ್ ಸ್ಮೂತಾಗಿ ಒಂದು ಹೇರ್ಗೆ ಒಳ್ಳೆ ಕಲರ್ ಕೊಡುತ್ತೆ, Natural black colour. So ನಿಮಗೆ ಯಾರಿಗಾದ್ರೂ ಬೇಕಾದರೆ ಈ ಒಂದು ಮೆಹಂದಿನ ಗೊತ್ತಿಲ್ಲದೆ ಇರೋರು ಯೂಸ್ ಮಾಡ್ಕೊಳ್ಳಿ. Because ಕೆಲವೊಂದು ಟಿಪ್ಸ್ಗಳನ್ನ ಕೊಡೋದ್ರಲ್ಲಿ ಕೆಲವೊಂದ್ಸಲ ನಮಗೂ ಖುಷಿ ಅನ್ನಿಸ್ಬೇಕಾದ್ರು ರಿವ್ಯೂ ನಾವು ತಿಳ್ಕೊಂಡಿರೋದಕ್ಕೆ. ಸೊ ಹಾಗಾಗಿ ಈ ಒಂದು ನಿಶಾ ಬ್ಲ್ಯಾಕ್ ಹೆನ್ನ ಮೆಹಂದಿ ತುಂಬ ಚೆನ್ನಾಗಿದೆ. ಸೊ ನನ್ನ ಫ್ರೆಂಡ್ ಯೂಸ್ ಮಾಡ್ತಾ ಇದ್ಲು, ಸೊ ನಾನು ಅವಳ ಹತ್ರ ಕೇಳಿ ತಿಳ್ಕೊಂಡಿದ್ದೆ. ಸೊ ಹಂಗಾಗಿ ನೆಕ್ಸ್ಟು ನಾನು ಯೂಸ್ ಮಾಡೋಕ್ಕಿಡಿದ್ಮೇಲೆ ನಮ್ಮ ಅಮ್ಮಂಗೆ ನಾನು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಯಾವುದೇ ರೀತಿ ನೀವು ಹೇರ್ ಕಲರ್ನ ಟ್ರೈ ಮಾಡೋಕ್ಕೂ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, because ಒಬ್ಬೊಬ್ರದ್ದು ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. ಸೊ ಏನಾದರೂ ರ್ಯಾಷಸ್, ಅಲರ್ಜಿ, ಇರಿಟೇಷನ್ ಆಗೋ ಥರದ್ದಿರುತ್ತೆ. ಸೊ ಹಂಗಾಗಿ ನೋಡಿ ನೀವು ಟ್ರೈ ಮಾಡಿ. ಸೊ ಇದಕ್ಕೆ ಏನಿಲ್ಲ, ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಕೊಂಡು ಮಾಡಿಕೊಂಡು ಒಂದು ಸ್ಮೂತ್ ಪೇಸ್ಟ್ ಮಾಡಿಕೊಂಡ್ರೆ ಸಾಕು ಅಷ್ಟೇನೆ. ಇದನ್ನೇನು ನೆನೆಸಿರ್ಬೇಕು ಆ ಥರ ಎಲ್ಲ ಏನಿಲ್ಲ. ಆ್ಯಂಡ್ ಒಂದು ಹಚ್ಕೊಂಡು ನೀವು ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಫ್ಟರ್ ಹೇರ್ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಮ್ಮ ಅಮ್ಮಂಗೆ ನಾನು ಹಚ್ಚಿದ್ದೀನಿ ಒಂದು ಟೂ ಟೈಮ್ಸ್, ಅವರು ಹಚ್ಚಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಕಲರ್ ಆಗುತ್ತೆ ಹೇರ್. ಸೊ ನೀವೊಂದು ಮೆಹಂದಿ ಎಣ್ಣೆನ ಯಾರಾದರೂ ಯೂಸ್ ಮಾಡಿಲ್ಲ ಅಂದರೆ ಮಾಡಿ. ಆ್ಯಂಡ್ ಬಿಫೋರ್ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಒಂದು ಫಿಫ್ಟೀನ್ ರುಪೀಸ್ಗೇನೋ ಈ ಒಂದು ಚಿಕ್ಕ ಪ್ಯಾಕೆಟ್ ಸಿಗುತ್ತೆ. ಸೊ ನೀವು ಒಂದು ಯೂಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಯಾವ ರೀತಿ ಕೊಡುತ್ತೆ ಅಂತ. ತುಂಬ ಶೈನಿಂಗ್ ಬರುತ್ತೆ ಕೂದಲು ಆ್ಯಂಡ್ ತುಂಬಾ ಅಂದರೆ ತುಂಬ ಸಾಫ್ಟ್ ಬರುತ್ತೆ. ಸೊ ನಾನು ನಮ್ಮ ಅಮ್ಮನ ಹೇರ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ. ಆ್ಯಂಡ್ ಅದೇ ಸ್ವಲ್ಪ ಸ್ವಲ್ಪ ಗಂಟು ಥರ ಆಗ್ಬಿಟ್ಟಿತ್ತು. ಸೊ ನೀವು ಆ ರೀತಿ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಆ್ಯಂಡ್ ಕಲರ್ ಎಲ್ಲ ಹಚ್ಚುವಾಗ ಸ್ವಲ್ಪ ಹಿಂಸೆ ಆಗುತ್ತೆ. ಸೊ ನೋಡ್ಬಿಟ್ಟು ನೀಟಾಗಿ ನೀವು ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳುವಾಗ ಬೇಗ ಇದು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹೋಪ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟು ಇವತ್ತು ನಾನು ನೋಡ್ದಂಗೆ ತುಂಬಾ ತುಂಬ ಮೋಡದ ಥರ ಆಗ್ಬಿಟ್ಟಿತ್ತು ವಾತಾವರಣ, ತುಂಬ ಬಿಸಿಲು. ಆ್ಯಂಡ್ ಮಧ್ಯಾಹ್ನ ಒಂದು ಫಂಕ್ಷನ್ ಇತ್ತು ನಮ್ಮೂರಲ್ಲಿ, ಹಾಫ್ ಸ್ಯಾರಿ ಫಂಕ್ಷನ್ ಅಂತ. ಮಧ್ಯಾಹ್ನ ಊಟಕ್ಕೆ ಅಲ್ಲಿಗೆ ಹೋಗಿದ್ವಿ, ಎಲ್ರಿಗೂ ಹೇಳಿದ್ರು ಅಂತ. ಸೊ ಅಲ್ಲಿಂದ ಬಂದಾಗ ನೋಡಿದ್ರೆ ತುಂಬಾ ಅಂದ್ರೆ ತುಂಬ ಮೋಡ ಆಗಿತ್ತು. ಸೊ ಇಲ್ಲಿ ಚೆನ್ನಾಗಿ ಕಾಣುತ್ತೆ ವ್ಯೂ ಅಂತ ಅನ್ಕೊಂಡು ನಾನು ಕ್ಲಿಪ್ಪಿಂಗ್ಸ್ ತಗೊಂಡೆ. ತುಂಬಾ ದಿನ ಆಗ್ಬಿಟ್ಟಿತ್ತು ಬರೀ ಬಿಸಿಲು ನೋಡಿ ನೋಡಿ. ಸ್ವಲ್ಪ ಸಂಜೆ ಆದ್ಮೇಲೆ ಹೇಗೋ ಸ್ವಲ್ಪ ತಣ್ಣಗಿತ್ತು ವೆದರ್. ಆ್ಯಂಡ್ ನಮ್ಮಲ್ಲಿ ಇವತ್ತು ಹೂವಿನ ಗಿಡ ಎಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟಿದ್ರು. ಆ್ಯಂಡ್ ನಮ್ಮನೆ ಪಕ್ಕದ ಮನೆಯಲ್ಲಿ ಪಾರಿವಾಳಗಳನ್ನ ಸಾಕಿದ್ದಾನೆ. ಆಕ್ಚುಲಿ ಅವನು ಟೆಂತ್ ಮುಗ್ದಿದೆ ಅಂತ ಅನ್ಕೊಳ್ತೀನಿ. ಸೊ ಅವನು ಸಾಕಿದ್ದಾನೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ದು ಪಾರಿವಾಳಗಳು. ನಾನಂತೂ ನೋಡ್ತಾ ಇದ್ದೆ, ನಮ್ಮ ಪಾಪಗೆಲ್ಲ ತೋರ್ಸೋಣ ಅನ್ಕೊಂಡು. ಒಂದು ಟೆನ್ ಟ್ವೆಲ್ ಏನೋ ಸಾಕಿದ್ದಾನೆ ಅಂತ ಅನ್ಸುತ್ತೆ. ಸೊ ಇವತ್ತು ಅವುಗಳ ಜೊತೆ ಎಲ್ಲ ಸ್ವಲ್ಪ ಹಂಗೆ ನೋಡ್ಕೊಂಡು ವಿಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ ಮಾಡಿದೆ. ಅಂಡ್ ಕೈ ಮೇಲೆಲ್ಲ ಬಂದು ಕುತ್ಕೊಳ್ಳುತ್ತಂತೆ ಏನಾದ್ರು ಕಡಲೆ ಆ ಥರದ್ದೆಲ್ಲ ಹಾಕೊಂಡ್ರೆ. ಸೊ ನೆಕ್ಸ್ಟ್ ಕೈ ಮೇಲೆ ಒಂದ್ಸಲ ಕೂರಿಸ್ಕೊಂಡು ಆ ವ್ಲಾಗ್ ಆ ಒಂದು ಕ್ಲಿಪ್ಪಿಂಗ್ಸ್ಗಳನ್ನ ವ್ಲಾಗಲ್ಲಿ ಹಾಕ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಓಡಾಡ್ತಾ ಇದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಅಂಡ್ ನೆಕ್ಸ್ಟ್ ನೈಟ್ ಆಗ್ಬಿಟ್ಟಿತ್ತು, ಲೋಯಿ ಅವರು ಪಾಪನ ಆಟ ಆಡಿಸ್ತಾ ಇದ್ರು. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹೊಸ ಒಂದು ಕಂಟೆಂಟ್ ಜೊತೆ ಹೊಸ ಬ್ಲಾಗ್ ಅಲ್ಲಿ ಸಿಗ್ತಾ ಹೋಗೋಣ ಅಂತ ಹೇಳ್ತಾ ಎಲ್ರಿಗೂ thank you so much for watching. Take care, bye. ಎಲ್ರಿಗೂ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you once again.